ತಲಕಾವೇರಿಯಲ್ಲಿ ಪವಿತ್ರ ತೀರ್ಥೋದ್ಭವ ಹಿನ್ನೆಲೆ ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ಇಲಾಖೆ ಹಾಗೂ ಭಾಗಮಂಡಲ ಗ್ರಾಮ ಪಂಚಾಯಿತಿ ವತಿಯಿಂದ ಅಗತ್ಯ ವ್ಯವಸ್ಥೆ ಮಾಡಲಾಗಿತ್ತು. ಭಕ್ತರ ಅನುಕೂಲಕ್ಕೆ ಬ್ಯಾರಿಕೇಡ್, ಅಗತ್ಯವಿರುವ ಕಡೆಗಳಲ್ಲಿ ಎಲ್ಇಡಿ ವಾಲ್ಗಳನ್ನು ಅಳವಡಿಸಲಾಗಿತ್ತು. ಭಕ್ತರು ತೀರ್ಥ ಪಡೆಯಲು ಸುರಕ್ಷಾ ಕ್ರಮಗಳನ್ನು ಕೈಗೊಳ್ಳಲಾಗಿತ್ತು. ಭಾಗಮಂಡಲದಿಂದ ತಲಕಾವೇರಿಗೆ, ತಲಕಾವೇರಿಯಿಂದ ಭಾಗಮಂಡಲದವರೆಗೆ 25 ಕೆಎಸ್ಆರ್ಟಿಸಿ ಬಸ್ಗಳು ಉಚಿತವಾಗಿ ಸಂಚರಿಸಿದವು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಾಮರಾಜನ್ ಹಾಗೂ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಬಾರಿಕೆ ದಿನೇಶ್ ನೇತೃತ್ವದಲ್ಲಿ ಮೂವರು ಡಿವೈಎಸ್ಪಿಗಳು, ಎಂಟು ಪೊಲೀಸ್ ಇನ್ಸ್ಪೆಕ್ಟರ್, 21 ಪಿಎಸ್ಐ, 41 ಎಎಸ್ಐ, 238 ಹೆಡ್ ಕಾನ್ಸ್ಟೇಬಲ್ಗಳು, 52 ಡಬ್ಲ್ಯೂಪಿಸಿ, ನಾಲ್ಕು ಡಿಎಆರ್, ಎರಡು ಕೆಎಸ್ಆರ್ಪಿ ತುಕಡಿಗಳು ಸೇರಿದಂತೆ ಪೊಲೀಸ್ ಇಲಾಖೆಯಿಂದ ಸೂಕ್ತ ಬಂದೋಬಸ್ತ್ ಕಲ್ಪಿಸಲಾಗಿತ್ತು. ಗಣ್ಯರು, ಅತಿಥಿಗಳು, ಪತ್ರಕರ್ತರು ತೆರಳಲು ಪ್ರತ್ಯೇಕ ಬ್ಯಾರಿಕೇಡ್ ಅಳವಡಿಸಲಾಗಿತ್ತು. ತಾತ್ಕಾಲಿಕ ಶೌಚಾಲಯ, ವಾಹನ ನಿಲುಗಡೆ, ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಾಗಿತ್ತು. ಕೊಡಗು ಏಕೀಕರಣ ರಂಗದಿಂದ ಭಕ್ತಾದಿಗಳಿಗೆ ಅನ್ನದಾನ ಏರ್ಪಡಿಸಲಾಗಿತ್ತು. ಸ್ವಚ್ಛ ಕೊಡಗು ಸುಂದರ ಕೊಡಗು ಹೆಸರಿನಡಿ ಶುಚಿತ್ವಕ್ಕೆ ಒತ್ತು ನೀಡಲಾಗಿತ್ತು. ಕೊಡಗು ಮೈಸೂರು ಲೋಕಸಭಾ ಕ್ಷೇತ್ರದ ಸಂಸದ ಯದುವೀರ್ ಒಡೆಯರ್, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕರಾದ ಎಎಸ್ ಪೊನ್ನಣ್ಣ, ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ, ಜಿಲ್ಲಾಧಿಕಾರಿ ವೆಂಕಟರಾಜ್ ಮತ್ತಿತರರು ಪುಣ್ಯಕ್ಷಣಕ್ಕೆ ಸಾಕ್ಷಿಯಾದರು.
ಕಾವೇರಿ ಸಂಕ್ರಮಣ ನಮ್ಮ ಕೊಡಗಿನಲ್ಲಿ ಬಹುಶಃ ಒಂದು ಎಲ್ಲಕ್ಕಿಂತ ವಿಶೇಷವಾದಂಥ ಒಂದು ಹಬ್ಬ, ಉತ್ಸವ. ಈ ಸಂದರ್ಭದಲ್ಲಿ ನಾಡಿನ ಸಮಸ್ತ ಜನತೆಗೆ, ವಿಶೇಷವಾಗಿ ಕೊಡಗಿನ ನಿವಾಸಿಗಳಿಗೆ ಹೃತ್ಪೂರ್ವಕವಾದಂಥ ಶುಭಾಶಯಗಳನ್ನು ಸಲ್ಲಿಸುತ್ತೇನೆ. ಆ ಕಾವೇರಮ್ಮ ಎಲ್ಲರಿಗೂ ಒಳ್ಳೆಯ ಆರೋಗ್ಯ, ಅಭಿವೃದ್ಧಿ, ಸಮೃದ್ಧಿ, ಆನಂದವನ್ನು ದಯಪಾಲಿಸಲಿ ಎಂದು ಪ್ರಾರ್ಥನೆ ಮಾಡ್ತೀನಿ. ಹೋದ ಸತಿ ನಮಗೆ ಭಾಗವಹಿಸುವಂಥದ್ದು ಅವಕಾಶ ಇರಲಿಲ್ಲ. ಒಂದು ಸ್ವಲ್ಪ ನಮ್ಮ ಕಡೆ ಕೆಲವು ಕಾರ್ಯಕ್ರಮಗಳಿತ್ತು. ಅದಕ್ಕಾಗಿ ಈ ಸತಿ ಇದಕ್ಕೆ ಬಿಡುವು ಮಾಡಿಕೊಂಡು ನಿರ್ದಿಷ್ಟವಾಗಿ ಇದು ಬಂದೇ ಬರ್ತೀನಿ ಅಂತ ಮಾಡಿ ಇವತ್ತು ನಮ್ಮ ಕೊಡಗಿನ ನಿವಾಸಿ ಜೊತೆಗೆ ಪಾದಯಾತ್ರೆ ಮಾಡೋ ಮೂಲಕ ಇಲ್ಲಿಗೆ ಬಂದು ತೀರ್ಥೋದ್ಭವದ ಸಮಯದಲ್ಲಿ ಕಾವೇರಿ ತೀರ್ಥನೂ ಕೂಡ ಸ್ವೀಕರಿಸುವಂಥ ಮೂಲಕ, ಕಾವೇರಮ್ಮನ ಆಶೀರ್ವಾದ ಪಡೆಯುವ ಮೂಲಕ ಅತ್ಯಂತ ಒಂದು ನಮಗೆ ಭಾಳ ದೊಡ್ಡ ಸೌಭಾಗ್ಯ, ದೊಡ್ಡ ಪುಣ್ಯ ಅಂತ ಹೇಳ್ಬೋದು.
ಸರ್, ಪಾದಯಾತ್ರೆ ಎಲ್ಲಿಂದ ಮಾಡಿದ್ರಿ ಮತ್ತೆ ನಿಮ್ಮ ವಸ್ತ್ರ?
ಭಾಗಮಂಡಲ ಇದೆ. ಇವರು ಪದ್ಧತಿ ಹೇಳಿದ್ರು. ನಮ್ಮ ಅಲ್ಲಿ ಭಾಗಮಂಡಲಲ್ಲಿ ಭಗಂಡೇಶ್ವರ ಸ್ವಾಮಿ ದರ್ಶನ ಮಾಡಿದ ನಂತರ ಅಲ್ಲಿಂದ ನಡ್ಕೊಂಡು ಬರುವಂಥದ್ದು ಪದ್ಧತಿ ಇದೆ ಅಂತ. ಸೊ ಅದೇ ಅಂತ ಮಾಡಿದ್ರು.
ಸರ್, ನಿಮ್ಮ ವಸ್ತ್ರ ಇವತ್ತು ಸ್ವಲ್ಪ ಗಮನ ಸೆಳೀತು. ಮಹಾರಾಜರ ಪೋಷಾಕಿನಲ್ಲಿ.
ಮಹಾರಾಜ ಪೋಷಾಕಲ್ಲ, ನಮ್ಮ ಅರಸು ಸಮುದಾಯ ಹಾಕೊಳ್ಳೋಂಥದ್ದು ನಮ್ಮ ಲಾಂಗ್ ಕೋಟ್ ಇದಷ್ಟೇ. ನಾನು ಇಲ್ಲಿ ವಿಚಾರಿಸಿದ ಸಮಯದಲ್ಲಿ ಏನು ಹಾಕೋಬೇಕಂತ ಹೇಳಿದ್ರು, ತಮ್ಮದೇ ಆದಂಥ ಸಾಂಸ್ಕೃತಿಕ ಉಡುಪು ಹಾಕೊಂಡು ಬನ್ನಿ ಅಂತ ಹೇಳಿದ್ರು. ಅದಕ್ಕಾಗಿ ಅದೇ ಹಾಕೊಂಡು ಬಂದೆ. ಅಷ್ಟೇನಾ? ಧನ್ಯವಾದ.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿ, ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ ವತಿಯಿಂದ ಕಾವೇರಿ ಮಾತೆಯ ಭಕ್ತಿಗೀತೆಗಳ ಗೀತಗಾಯನ ಕಾರ್ಯಕ್ರಮ ನಡೆಯಿತು. ಪವಿತ್ರ ಕುಂಡಿಕೆಯ ಬಳಿ ಹೂವಿನ ಅಲಂಕಾರ ಆಕರ್ಷಕವಾಗಿತ್ತು. ಅಕ್ಟೋಬರ್ 17ರಿಂದ ಒಂದು ತಿಂಗಳ ಕಾಲ ಪೂಜಾ ಕಾರ್ಯಗಳು ನಡೆಯಲಿದೆ. ಈ ಮಾಸದಲ್ಲಿ ಗಂಗೆ ಸ್ನಾನ ಮಾಡಿದ್ರೆ ಪುಣ್ಯ ಪ್ರಾಪ್ತಿಯಾಗುತ್ತದೆ ಎಂಬ ಪ್ರತೀತಿ ಇದೆ.